ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ, ನಮ್ಮ ರೈತೋದ್ಯಮಿ youtube chanalಗೆ ಎಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನೊಂದು ಕಥೆಯ ಮೂಲಕ ಈ ವಿಡಿಯೋವನ್ನು ಪ್ರಾರಂಭ ಮಾಡುತ್ತಿರ್ತೇನೆ. ನೀವು ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿ ಈ ವಿಡಿಯೋವನ್ನು ನೋಡಿ, ನಂತರ ನಮಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಪ್ಪದೆ ತಿಳಿಸಿ. ಯಾರು ನಮ್ಮ youtube chanalನ್ನು ಮೊದಲ ಬಾರಿಗೆ ನೋಡ್ತೀರೋ ತಪ್ಪದೇ ಸಬ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಜನಸಂಖ್ಯೆ ಇನ್ನೂ ಹೆಚ್ಚಿನ ಜನಸಂಖ್ಯೆಗೆ ತಲುಪಲಿ ಎನ್ನುವುದೇ ನಮ್ಮ ಒಂದು ಅಭಿಪ್ರಾಯ.
ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ರಾಮಾಪುರ ಎಂಬ ಹಳ್ಳಿಯಲ್ಲಿ ರಾಜು ಎಂಬ ಹುಡುಗನಿದ್ದಾನೆ. ಅವನು ಬಹಳ ಜಾಣ ಮತ್ತು ಬುದ್ಧಿವಂತ. ಭವಿಷ್ಯದ ಬಗ್ಗೆ ನಾನಾ ತರಹದ ಕನಸು ಕಾಣುತ್ತಿದ್ದ ಆ ಹುಡುಗ. ಪ್ರತಿ ರಾತ್ರಿ ಮನೆಯ ಹೊರಗಿನ ಅಂಗಳದಲ್ಲಿ ಮಂಚದ ಮೇಲೆ ಮಲಗಿ ಆಕಾಶವನ್ನು ದಿಟ್ಟಿಸಿ ನೋಡ್ತಾ ಇದ್ದ. ನಕ್ಷತ್ರಗಳನ್ನು ಎಣಿಸುತ್ತಾ ನನ್ನ ಭವಿಷ್ಯ ಹೇಗಿದೆ ಎಂದು ಕಲ್ಪಿಸಿಕೊಳ್ಳುತ್ತಿದ್ದನು. ಆದರೆ ಗುರಿ ತಲುಪುವುದು ಹೇಗೆಂದು ಅವನಿಗೆ ತಿಳಿದಿರಲಿಲ್ಲ. ಒಮ್ಮೆ ಬೇಸಿಗೆ ರಜೆ, ತಮ್ಮ ಹೊಲದಲ್ಲಿ ಬೆಳೆದ ಬೆಳೆಗಳ ಮಾರಾಟ ಮಾಡಲು ತಂದೆಯ ಜೊತೆಗೆ ಮಾರುಕಟ್ಟೆಗೆ ಬಂದಿದ್ದ. ಸೊ ಅಲ್ಲಿ ಅವನ ಮುಖ್ಯೋಪಾಧ್ಯಾಯರು ಬಂದಿದ್ದರು. ಅಂದರೆ ಅವನ ಶಾಲೆಯ ಗುರುಗಳು ಆ ಸಂತೆಗೆ ಬಂದಿದ್ದರು. ರಾಜುವನ್ನು ನೋಡಿ, ಏನು ರಾಜು, ತರಕಾರಿ ಮಾರುತ್ತಿರುವೆಯಾ? ತಂದೆಗೆ ಸಹಾಯ ಮಾಡ್ತಿರುವೆಯಾ? ಒಳ್ಳೆಯ ಕೆಲಸ, ನಿನಗೆ ಒಳ್ಳೆಯದಾಗಲಿ ಎಂದು ಅವರು ಹಾರೈಸಿದರು. ಆ ಹಾರೈಕೆಯ ನುಡಿಗಳಿಗೆ ರಾಜು ಮತ್ತಷ್ಟು ಮನಸ್ಸು ಉಬ್ಬಿತು ಅವನಿಗೆ. ರಾಜು ಮುಖ್ಯೋಪಾಧ್ಯಾಯರ ಹಿಂದೆ ಓಡಿದ. ಸರ್ ಸರ್ ನಾನು ದೊಡ್ಡವನಾದ ಮೇಲೆ ಹೀಗೆಯೇ ದೊಡ್ಡ ಮಾರುಕಟ್ಟೆ ನಡೆಸಬೇಕೆಂದಿದ್ದೇನೆ, ಏನು ಮಾಡಬೇಕು ಸರ್, ಸಲಹೆ ಕೊಡುವಿರಾ ಅಂತ ಕೇಳಿದ. ಆಗ ಗುರುಗಳು ಹೇಳಿದರು, ಮೊದಲು ನೀನು ಚೆನ್ನಾಗಿ ಓದಿ ವಿದ್ಯಾವಂತನಾಗು. ತಂದೆಯ ಜೊತೆಗೆ ಆಗಾಗ್ಗೆ ಮಾರುಕಟ್ಟೆಗೆ ಬಂದು ವ್ಯವಹಾರ ಜ್ಞಾನವನ್ನು ಬೆಳೆಸಿಕೊಂಡು ಬುದ್ಧಿವಂತನಾಗು ಎಂದರು. ರಾಜುವಿಗೆ ಇನ್ನೆಲ್ಲಿಲ್ಲದ ಖುಷಿ, ಬಹಳ ಖುಷಿಯಾಯಿತು ಅವನಿಗೆ. ರಾಜು, ಹೋ, ನಾನು ಈಗಲೇ ಪ್ರಾರಂಭಿಸುವೆ ಎಂದನು. ಅವನ ಉತ್ಸಾಹ ನೋಡಿ ಗುರುಗಳು, ಆತುರ ಬೇಡ ಹುಡುಗ, ತಾಳ್ಮೆ ಇರಲಿ, ಇಲ್ಲಿ ಎಲ್ಲರೂ ಬುದ್ಧಿವಂತರೇ, ನೀನು ಮೊದಲು ಚೆನ್ನಾಗಿ ಓದು, ಒಂದು ವಯಸ್ಸು ದಾಟಿದ ಮೇಲೆ ವ್ಯವಹಾರ ಶುರು ಮಾಡುವೆಯಂತೆ ಎಂದು ಬೆನ್ನು ತಟ್ಟಿದರು. ಅದನ್ನೇ ನೆನಪಿನಲ್ಲಿಟ್ಟುಕೊಂಡು ರಾಜು ಚೆನ್ನಾಗಿ ಓದಿದ. ಜೊತೆಗೆ ತಂದೆಗೂ ಅವರ ಕೆಲಸದಲ್ಲಿ ಸಹಾಯ ಮಾಡುತ್ತಿದ್ದ. ತಂದೆಯ ಜೊತೆಗೆ ಆಗಾಗ್ಗೆ ಮಾರುಕಟ್ಟೆಗೆ ಬರ್ತಾಯಿದ್ದ. ಹೋಗುವ ಒಂದಿಷ್ಟು ಸ್ನೇಹಿತರ ಪರಿಚಯ ಆಯಿತು. ಮಾರುಕಟ್ಟೆಗೆ ಬರ್ತಾ ಇರೋದ್ರಿಂದ ಅವನಿಗೆ ಕೆಲವೊಂದಿಷ್ಟು ಸ್ನೇಹಿತರುಗಳು ಪರಿಚಯ ಆದರು. ಹಾಗೆ ವರ್ಷಗಳು ಉಳಿಯಿತು, ಅವನ ಓದು ಅಲ್ಲಿಗೆ ಮುಗಿಯಿತು. ತಂದೆಯ ಜೊತೆಗೆ ತಾನೂ ಜವಾಬ್ದಾರಿಯನ್ನು ಕೂಡ ತೆಗೆದುಕೊಂಡ. ಗೆಳೆಯರ ಜೊತೆ ಚರ್ಚೆ ಮಾಡತೊಡಗಿದ. ನಾವೇಕೆ ನಮ್ಮ ಬೆಳೆಯನ್ನು ನೇರವಾಗಿ ನಾವೇ ಮಾರಾಟ ಮಾಡಬಾರದು? ಮಧ್ಯವರ್ತಿಗಳಿಗೆ ಕೊಡದೆ ಮಾರಾಟ ಮಾಡಿದರೆ ಸಂಪೂರ್ಣ ಲಾಭ ನಮಗೆ ಬರ್ತಲ್ಲ ಅಂತ ಚರ್ಚೆ ಮಾಡತೊಡಗಿದ. ಅದಕ್ಕೆ ಏನು ಮಾಡಬೇಕು ಅಂತೇಳಿ ಚರ್ಚೆ ನಡೀತಾ ಇತ್ತು. ಅದರಲ್ಲೊಬ್ಬ ಗೆಳೆಯ ಹೇಳ್ತಾನೆ, ಮೊದಲು ಸ್ವಂತ ಲಾರಿ ಖರೀದಿಸಬೇಕು, ಇಲ್ಲದಿದ್ದರೆ ಬಾಡಿಗೆ ಲಾರಿ ಇದ್ದರೂ ಪರವಾಗಿಲ್ಲ. ನಂತರ ನಾವು ಬೆಳೆದ ಬೆಳೆಗಳನ್ನು ತುಂಬಿಕೊಂಡು ನಾವೇ ನಗರಕ್ಕೆ ಹೋಗಿ ಮಾರಾಟ ಮಾಡಬೇಕು. ಇವೆಲ್ಲವೂ ಒಂದು ಎರಡು ದಿನದ ಕೆಲಸವಲ್ಲ, ಒಟ್ಟಿಗೆ ಸೇರಿ ಕೆಲಸ ಮಾಡಿದರೆ ನಮಗೆ ಲಾಭ ಖಂಡಿತ ಸಿಗುತ್ತದೆ ಎಂದು ಸಲಹೆ ಚರ್ಚೆ ಆಯಿತು.
ಸರಿ, ಅದು ಆಗಲಿ ಅಂತೇಳಿ ಪ್ರಯತ್ನ ಮಾಡೋದ್ರಲ್ಲಿ ತಪ್ಪೇನಿದೆ, ಪ್ರಯತ್ನ ಮಾಡೋಣ ಅಂತೇಳಿ ಎಲ್ಲರೂ ಒಪ್ಕೊಂಡ್ರು. ಸೊ ಒಂದು ದಿನ ಬೆಳೆ ಕಟಾವು ಮಾಡುವ ಸಮಯ ಬಂದೇ ಬಿಡ್ತು. ದೊಡ್ಡ ದೊಡ್ಡ ಲಾರಿಗಳು ಹೊಲದ ಬಳಿ ಬಂದು ನಿಂತವು. ಅವರು ಬೆಳೆದಂಥ ಕಲ್ಲಂಗಡಿ ಹಣ್ಣು, ಟೊಮೊಟೊ, ದಾಳಿಂಬೆ, ಮಾವು, ಬಾಳೆ ಹೀಗೆ ಅವರ ಹೊಲದಲ್ಲಿರುವಂಥ ಬೆಳೆಗಳನ್ನು ಕಟಾವು ಮಾಡಿ ಲಾರಿಗೆ ತುಂಬಿಸಿದರು. ಬಳಿಕ ನೇರವಾಗಿ ಲಾರಿಗಳು ನಗರದ ಕಡೆಗೆ ಹೊರಟು ದೊಡ್ಡ ಮಾರುಕಟ್ಟೆಗೆ ಬಂದು ನಿಂತವು. ಜೊತೆಗೆ ರಾಜು ಮತ್ತು ಅವನ ಗೆಳೆಯರು ಕೂಡ ಬಂದಿದ್ದರು. ಅಲ್ಲಿ ತಮಗೆ ಬೇಕಾದ ಬೆಲೆಗೆ ಎಲ್ಲ ಬೆಳೆಗಳನ್ನು ಮಾರಾಟ ಮಾಡಿದರು. ಮತ್ತು ಆ ಮಾರಾಟ ಮಾಡಿದ ನಂತರ ಲಾರಿ ಲಾರಿಯವರಿಗೆ ಕೂಡ ತಮ್ಮ ಬಾಡಿಗೆ ಹಣವನ್ನು ಕೂಡ ಸಂದಾಯ ಮಾಡಿದರು. ಉಳಿದ ಹಣವನ್ನು ತಮ್ಮ ಜೇಬಿಗೆ ಇಳಿಸಿಕೊಂಡರು. ಹೀಗೆ ರಾಜು ವರ್ಷದಿಂದ ವರ್ಷಕ್ಕೆ ತಮ್ಮ ಯಶಸ್ಸನ್ನು ಪಡಿತಾ ಹೋದರು. ಅಭಿವೃದ್ಧಿಯ ಕಡೆಗೆ ಹೋಗ್ತಾ ಇದ್ದ. ಇದನ್ನು ಕಂಡು ಊರಿನ ಜನರಿಗೆ ಅಚ್ಚರಿಯಾಯಿತು. ಏನಪ್ಪ, ನಾವು ದಲ್ಲಾಳಿಗೆ ಕೊಟ್ಟು ಮಾರಾಟ ಮಾಡಿಸ್ತೀವಿ, ಇವನು ತಾನೇ ಹೋಗಿ ನಗರದಲ್ಲಿ ಮಾರುಕಟ್ಟೆಯನ್ನು ಮಾಡಿ ಉತ್ತಮ ಲಾಭವನ್ನು ಪಡಿತಾನಲ್ಲ ಅಂತೇಳಿ ಊರಿನ ಪ್ರಮುಖರಿಗೆ ಅಚ್ಚರಿಯಾಗಿ ರಾಜುವಿನ ಹತ್ರ ಸಲಹೆಗಳನ್ನು ಕೇಳಕ್ಕೆ ಹೋಗ್ತಾರೆ. ಆವಾಗ ರಾಜು ನಗುತ್ತಾ ಎಲ್ಲರಿಗೂ ತಾನು ಕಂಡುಕೊಂಡ ರೀತಿಯ ಬಗ್ಗೆ ತಮ್ಮೆಲ್ಲರಿಗೂ ಊರಿನ ಪ್ರಮುಖರಿಗೆ ತಿಳಿಸಿ ಹೇಳ್ತಾನೆ. ಹಾಗೆ ಸ್ನೇಹಿತರೆ, ಎಲ್ಲರೂ ಊರು ಊರಿನ ಒಂದು ಅಭಿವೃದ್ಧಿನೂ ಆಗುತ್ತೆ, ಊರು ಊರಿನ ಹೆಸರನ್ನು ಕೂಡ ಬೆಳೆಯುತ್ತೆ, ತಾನೂ ಬೆಳಿತಾನೆ ರಾಜು ಕೂಡ. ನೋಡಿ ಸ್ನೇಹಿತರೆ, ನಾವು ಬೆಳೆದಂಥ ಬೆಳೆಯನ್ನು ನಾವು ನೇರವಾಗಿ ಮಾರುಕಟ್ಟೆಗೆ ಹೋಗಿ ಮಾರಾಟ ಮಾಡೋದನ್ನು ಹೇಗೆ ಕಂಡುಕೊಂಡಂಥ ರೀತಿನ ನಾವು ರಾಜುವಿನಿಂದ ಕಲಿಬೇಕಾಗುತ್ತೆ. ಸೊ ಸ್ನೇಹಿತರೆ, ಈ ಕಥೆಯಿಂದ ನಿಮಗೆ ತಿಳಿದು ಬಂದಿರುವಂಥ ಅಭಿಪ್ರಾಯವನ್ನು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತೀನಿ. ಎಲ್ಲರಿಗೂ ಧನ್ಯವಾದಗಳು.